ನಮಸ್ಕಾರ ಸ್ನೇಹಿತರೆ, Vedamakaranda ಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು srikrodhinama samvatsara ದ ವೃಷಭ ರಾಶಿಯವರ ರಾಶಿ ಫಲವನ್ನು ತಿಳ್ಕೊಳ್ಳೋಣ. ಈ ವರ್ಷ ಯುಗಾದಿಯಿಂದ ಮುಂದಿನ ವರ್ಷ ಯುಗಾದಿಯವರೆಗೆ ಪಂಚಾಂಗದಲ್ಲಿ ವೃಷಭ ರಾಶಿಯವರ ರಾಶಿಫಲಗಳನ್ನು ಯಾವ ರೀತಿಯಾಗಿ ವಿವರಿಸಿದ್ದಾರೆ ಅಂತ ನೋಡೋಣ ಬನ್ನಿ.
ಈ ವರ್ಷ ವೃಷಭ ರಾಶಿಯವರಿಗೆ ಗುರು ಮತ್ತು ಶನಿ ಅಶುಭ ಸ್ಥಾನದಲ್ಲಿ ಇರೋದ್ರಿಂದ ಹೆಚ್ಚಿನ ಶುಭ ಫಲಗಳು ಕಂಡುಬರೋದಿಲ್ಲ. ಅನಾರೋಗ್ಯ, ಕುಟುಂಬದಲ್ಲಿ ವಿರಸ, ಮನಸ್ಸಿಗೆ ಚಿಂತೆ, ಬಂಧುಗಳಲ್ಲಿ ವಿರಸ, ವ್ಯಾಪಾರ ಉದ್ಯೋಗಗಳಲ್ಲಿ ವ್ಯರ್ಥ ಧನಹಾನಿ, ಸೇವಕ ವರ್ಗದಿಂದ ತೊಂದರೆ, ಯತ್ನ ಕಾರ್ಯ ವಿಘ್ನ, ಶುಭ ಕಾರ್ಯ ಯತ್ನ ವಿಫಲ, ಪಾಪ ಕಾರ್ಯಾಸಕ್ತಿ, ವ್ಯವಸಾಯದಲ್ಲಿ ಸಾಧಾರಣ ಫಲ, ಪರಸ್ಥಳ ವಾಸ, ವೃಥ ತಿರುಗಾಟ, ಸರ್ಕಾರಿ ಕೆಲಸ ಕಾರ್ಯಗಳಲ್ಲಿ ವಿಘ್ನ ಮೊದಲಾದ ಫಲಗಳು ಕಾಣ್ಬರುತ್ತೆ.
ಈ ವರ್ಷ ವೃಷಭ ರಾಶಿಯವರಿಗೆ ಆದಾಯ ಎರಡಿದ್ರೆ ವ್ಯಯ ಎಂಟಿರುತ್ತೆ. ಇದು srikrodhinama samvatsara ದ ವೃಷಭ ರಾಶಿಯವರ rashiphala ಆಗಿರುತ್ತೆ. ಮಿಥುನ ರಾಶಿಯವರ ರಾಶಿಫಲಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.